ಕನಕಪುರ ಮುಖ್ಯ ರಸ್ತೆಯ ಯಲಚೇನಹಳ್ಳಿಯಲ್ಲಿ ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರ ಜಯಂತಿ ಹಾಗೂ ಬಾಬು ಜಗಜೀವನ್ ರಾಮ್ ರವರ ಜಯಂತಿ ಮತ್ತು ದಲಿತ ಸಂಘರ್ಷ ಸಮಿತಿಯ ಗ್ರಾಮ ಶಾಖೆ ಉದ್ಘಾಟನೆಯನ್ನು ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರು ಹಾಗೂ RPI ರಾಷ್ಟ್ರೀಯ ಅಧ್ಯಕ್ಷರಾದ ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿರವರು ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ದಸಂಸ ಬೆಂಗಳೂರು ಜಿಲ್ಲಾಧ್ಯಕ್ಷರಾದ ಸುಬ್ರಹ್ಮಣ್ಯರವರು, ದಸಂಸ ಬೆಂಗಳೂರು ನಗರ ಜಿಲ್ಲಾ ಉಪಾಧ್ಯಕ್ಷರಾದ ಕೃಷ್ಣಮೂರ್ತಿರವರು, ಯಲಚೇನಹಳ್ಳಿ ಗ್ರಾಮ ಅಧ್ಯಕ್ಷರಾದ ಮದ್ದೂರಪ್ಪರವರು, ಯಲಚೇನಹಳ್ಳಿ ಉಪಾಧ್ಯಕ್ಷರಾದ ರಾಮಸ್ವಾಮಿರವರು, ಪ್ರಧಾನ ಕಾರ್ಯದರ್ಶಿ ಮಹೇಶ್ ರವರು, ಖಜಾಂಚಿ TK ಮೂರ್ತಿರವರು, ಮಹಿಳಾ ಅಧ್ಯಕ್ಷರಾದ ಯಶೋದಮ್ಮರವರು, ಮಹಿಳಾ ಉಪಾಧ್ಯಕ್ಷರಾದ ನೇತ್ರಾವತಿರವರು ಪಾಲ್ಗೊಂಡರು.
ಮಹಿಳಾ ನನ್ನ ಅಕ್ಕ ತಂಗಿಯರೇ, ಉದ್ಘಾಟನೆ ಮಾಡಿದ್ವಿ. ಈಗ ನಾಮಫಲಕನ್ನು ಕೂಡ ಹಾಕಿದ್ದೇವೆ. ಈ ಯಲಚೇನಹಳ್ಳಿ ಗ್ರಾಮದಲ್ಲಿ ದೊಡ್ಡ ಮನೆ ಅನಿಸ್ಕೊಂಡಂಥ ನಮ್ಮ ಜಗಜೀವನ್ ರಾಮ ಜೀವಿತೋತ್ಸವ ಬಾಪೂಜಿ ಅವ್ರದ್ದು, ಮತ್ತು ಇಲ್ಲಿಯ ಯಲಚೇನಹಳ್ಳಿ ಗ್ರಾಮ ಶಾಖೆಯ ಉದ್ಘಾಟನೆ ನಾಮಫಲಕ ಮತ್ತು ಶಾಖೆ ಉದ್ಘಾಟನೆ ಇವತ್ತು ನೆರವೇರಿಸಿದ್ದೇವೆ. ನಮ್ಮ ಸಂಘಟನೆಯ ಧ್ಯೇಯೋದ್ದೇಶ, ನಮ್ಮದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮತ್ತು Republican Party of India B Baba Saheb Ambedkar ಅವರ ಪಕ್ಷ, ಅವರು ಸ್ಥಾಪನೆ ಮಾಡಿದಂಥ ಪಕ್ಷ. ಆ ಪಕ್ಷಕ್ಕೆ ನಾನು ರಾಷ್ಟ್ರೀಯ ಅಧ್ಯಕ್ಷ ಮತ್ತು ದಲಿತ ಸಂಘರ್ಷ ಸಮಿತಿಗೆ ರಾಜ್ಯಾಧ್ಯಕ್ಷ. ನಾವೀಗಾಗಲೇ 50 ವರ್ಷಗಳು, ಅಂದರೆ 5 ದಶಕಗಳು ಈ ಚಳವಳಿಯಲ್ಲಿ ಕಳೆದಿದ್ದೇವೆ. ನಾವು ತುಂಬ ಚಿಕ್ಕ ವಯಸ್ಸಿಗೆ ಸಂಘಟನೆಗೆ ಬಂದಂಥವ್ರು. ಇಡೀ ನಮ್ಮ ಕುಟುಂಬ ಸಂಘಟನೆಯಲ್ಲಿ ತ್ಯಾಗ ಮಾಡಿದೆ. ಇವತ್ತು ಕೂಡ ನಾವು ಸಂಘಟನೆಯಲ್ಲಿ ಕೆಲಸ ಮಾಡ್ತೀವಿ. ಜಾಗೃತಿಗೊಳಿಸುವಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮನ ಇಡೀ ರಾಜ್ಯಾದ್ಯಂತ ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದೀವಿ. ನಮ್ಮದು ಮೊದಲನೇ ಉದ್ದೇಶ ನಿಮ್ಮ ಮಕ್ಕಳುಗಳನ್ನು ಶಾಲೆಗೆ ಕಳಿಸುವಂಥದ್ದು. ಎರಡನೇ ಉದ್ದೇಶ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನು ತಮ್ಮ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳುವಂಥದ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಾಕಿಕೊಟ್ಟಂಥ ದಾರಿಗಳೇನಿದ್ದಾವೆ, ಮಾರ್ಗದರ್ಶನಗಳೇನಿದ್ದಾವೆ, ಆ ದಾರಿಯಲ್ಲಿ ಹೋಗುವಂಥದ್ದು. ಬಾಬಾ ಸಾಹೇಬರು ಹೇಳಿದ್ದು ಶಿಕ್ಷಿತರಾಗಿ, ಫಸ್ಟ್ ಶಿಕ್ಷಿತರಾಗಬೇಕು. ನಿಮ್ಮ ಮಕ್ಕಳುಗಳನ್ನು ಶಾಲೆಗೆ ಕಳಿಸುವಂಥ ಕೆಲಸಗಳನ್ನು ಮಾಡಬೇಕು. ಶಿಕ್ಷಿತರಾದರೆ ಈ ದೇಶದಲ್ಲಿ ಏನೆಲ್ಲ ನಡೆದಿದೆ, ಮುಂದೆ ಯಾವ ದಾರಿಯಲ್ಲಿ ಹೋಗಬೇಕು, ಜೀವನವನ್ನು ಬದುಕನ್ನು ಯಾಕೆ ಕಟ್ಟಬೇಕು, ಕಟ್ಕೋಬೇಕು ಅನ್ನೋ ಮಾರ್ಗ, ದಾರಿ, ದಿಕ್ಕುಗಳು ದೊರೀತವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದರೆ ಅವರು ಅಂಧಾಭಿಮಾನದಿಂದ ಅವರ ಭಕ್ತರಾಗಿ ಪೂಜೆ ಮಾಡೋದಲ್ಲ, ಅವ್ರು ಹೇಳಿದಂಥ ಮಾರ್ಗದಲ್ಲಿ ನಡೆಯುವಂಥದ್ದು. ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೀ ಪರಿಶಿಷ್ಟ ಜಾತಿಯವ್ರಿಗೆ ಅಷ್ಟೇ ನಾಯಕರಲ್ಲ, ಇಡೀ ಭಾರತದ ಎಲ್ಲ ಜಾತಿ, ಎಲ್ಲ ಧರ್ಮ, ಎಲ್ಲ ವರ್ಗ, ಎಲ್ಲ ಧರ್ಮದವ್ರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಾಯಕರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲರಿಗೂ ಸಮಾನತೆಯನ್ನ, ಸಂವಿಧಾನಾತ್ಮಕ ಹಕ್ಕುಗಳನ್ನ ಕೊಟ್ಟಿದ್ದಾರೆ. ಎಲ್ಲ ಪ್ರತಿಯೊಬ್ಬರು ಕೂಡ ರಾಷ್ಟ್ರಪತಿಯಿಂದ, ಪ್ರಧಾನಿಯಿಂದ, ಫುಟ್ಪಾತಲ್ಲಿ ಕೆಲಸ ಮಾಡೋಂಥನು, ಹಳ್ಳಿಲಿ ರೈತ ಕೆಲಸ ಮಾಡೋಂಥನು, ರೈತರ ಜಮೀನಲ್ಲಿ ಕೆಲಸ ಮಾಡೋಂಥ ಎಲ್ಲರಿಗೂ ಒಂದೇ ಓಟು, ಒಂದೇ ಗೌರವ, ಒಂದೇ ಮೌಲ್ಯ, ಒಂದೇ ಮತ, ಒಂದೇ one vote, one value, one man, one man, one vote, one value. ಒಬ್ಬ ಮನುಷ್ಯನಿಗೆ ಒಂದು ಮತ, ಒಂದೇ ಗೌರವ, ಎಲ್ಲರೂ ಸಮಾನರು, ಮನುಷ್ಯರೆಲ್ಲ ಸಮಾನರು ಅಂತ ಅತ್ಯಂತ ಮಾನವೀಯ ಪಾಠವನ್ನು ಹೇಳಿದಂಥ ಏಕೈಕ ಒಬ್ಬ ಮಹಾನ್ ಮಹಾನ್ ನಾಯಕ ಯಾರಾದರೂ ಇದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇಡೀ ಭಾರತಕ್ಕೆ ಉತ್ಕೃಷ್ಟ, ಉತ್ತಮ ಮತ್ತು ಅತ್ಯಂತ ಉನ್ನತ ಘನತೆ ಉಳ್ಳಂತಹ ಸಂವಿಧಾನವನ್ನು ಕೊಟ್ಟಂತ ಭಾರತದ ಭಾಗ್ಯ ವಿಧಾತ ಯಾರಾದರೂ ಇದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಜಯಂತ್ಯೋತ್ಸವನ್ನ ಏಪ್ರಿಲ್ 14ನೇ ತಾರೀಕು ಇಡೀ ದೇಶಾದ್ಯಂತ ಆಚರಿಸಿದೆ. ವರ್ಷದ 365 ದಿನಗಳು ಪ್ರತಿ ದಿನನೂ ಭಾರತದ ಒಂದಲ್ಲ ಒಂದ್ ಕಡೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತ್ಯೋತ್ಸವ ಆಚರಿಸ್ತಾ ಇದ್ದ ಒಬ್ಬ ವ್ಯಕ್ತಿ ಬಗ್ಗೆ ಅಂಬೇಡ್ಕರ್ ಜಯಂತಿ ಮಾತ್ರ. ಹೆಚ್ಚು ಜಯಂತಿಗಳು, ಹೆಚ್ಚು ಪ್ರತಿಮೆಗಳು ಇಡೀ ದೇಶಾದ್ಯಂತ ಇರೋದು ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಗಳು ಮಾತ್ರ. ಈ ದೇಶದಲ್ಲಿ ಇರ್ತಕ್ಕಂಥ ಜನರಿಗೆ ಅನ್ನ ಕೊಡುವಂತಹ, ಎಲ್ಲ ಮನುಷ್ಯರಿಗೆ ಬಟ್ಟೆ ಕೊಟ್ಟಂತಹ, ಎಲ್ಲ ಮನುಷ್ಯರಿಗೆ ದುಡಿಮೆ ಕೊಟ್ಟಂತಹ ಮನುಷ್ಯರು ಇದ್ರೆ ಅದು SC ST ಜನ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಪರಿಶಿಷ್ಟ ಜಾತಿ ವರ್ಗದವರು ಅನ್ನವನ್ನು ಉತ್ಪಾದನೆ ಮಾಡದ ಹೋದ್ರೆ ಇಡೀ ಭಾರತದಲ್ಲಿ ಉಪವಾಸ ಮಲಗಬೇಕಾಗ್ತದೆ. ಪರಿಶಿಷ್ಟ ಜಾತಿ ಪಂಗಡಗಳೇನಾದ್ರೂ ಬಟ್ಟೆ ನೇಯ್ದ ಇದ್ರೆ, ಬಟ್ಟೆ ತಯಾರಿಸ್ತಾ ಇದ್ರೆ ನೀವು ಬೆತ್ತಲೆ ಹೋಗ್ಬೇಕಾಗ್ತದೆ. ಪರಿಶಿಷ್ಟ ಜಾತಿ ಪಂಗಡ ಬುಡಕಟ್ಟು ಜನಾಂಗಗಳು ಕ್ಷೌರ ಮಾಡದ ಇದ್ರೆ ಹುಚ್ಚರ ತರ ತಿರುಗಬೇಕಾಗ್ತದೆ.
ಪರಿಶಿಷ್ಟ ಜಾತಿಯ ಬುಡಕಟ್ಟು ಜನಾಂಗಗಳು, ಡೋಬಿಗಳು ಬಟ್ಟೆ ಒಗೆದ ಇದ್ರೆ ನೀವು ಕೊಳಕ ಬಟ್ಟೆ ಹಾಕೊಂಡು ಹೋಗ್ಬೇಕಾಗ್ತದೆ. ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಚಮ್ಮಾರ, ಚಪ್ಪಲಿ ಕಾರ್ಮಿಕ ಚಪ್ಪಲಿ ಹೊಲಿತಾ ಇದ್ರೆ ನೀವು ಬರೇ ಕಾಲಲ್ಲಿ ಹೋಗ್ಬೇಕಾಗ್ತದೆ. ಅಂದ್ರೆ ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಸಂಪತ್ತನ್ನು ಉತ್ಪಾದನೆ ಮಾಡೋದು, ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಚಿನ್ನ, ಬಂಗಾರ, ವಜ್ರ, ವೈಡೂರ್ಯಗಳನ್ನು ಉತ್ಪಾದನೆ ಮಾಡುವಂತ ಜನ ಯಾರಾದ್ರೂ ಇದ್ರೆ ಆ ಮಣ್ಣಿನ ಮಕ್ಕಳು ಅವರೇ ಪರಿಶಿಷ್ಟ ಜಾತಿಯವರು. ಅಂದ್ರೆ ಎಂತಹ ಮನುಷ್ಯರು ಈ ನಾಡಿನಲ್ಲಿ. ಯಾರಾದ್ರೂ ಮನುಷ್ಯರಿದ್ದಾರೆ ಅಂದ್ರೆ, ಯಾರಾದ್ರೂ ಮನುಷ್ಯತ್ವ ಯಾರಾದ್ರೂ ಇದ್ದಾರೆ ಅಂದ್ರೆ ಅದು ಪರಿಶಿಷ್ಟ ಜಾತಿಯವರು. ಇಂಥ ಪರಿಶಿಷ್ಟ ಜಾತಿಯವರನ್ನ, ಅನ್ನ ಕೊಟ್ಟಂತ ಬರೀ ಪರಿಶಿಷ್ಟ ಜಾತಿಯವರನ್ನ, ಚಿನ್ನ ಕೊಟ್ಟಂತ ಪರಿಶಿಷ್ಟ ಜಾತಿಯವರನ್ನ, ನಿಮ್ ಬಂಗಲೆಗಳು ಕೊಟ್ಟಂತ ಪರಿಶಿಷ್ಟ ಜಾತಿಯವರನ್ನ, ನಿಮ್ಗೆ ಕಾರ್ಗಳು ಬಾರ್ಗಳು ಕೊಟ್ಟಂತ ಪರಿಶಿಷ್ಟ ಜಾತಿಯವರನ್ನ 3500 ವರ್ಷಗಳು ಇವ್ರಿಗೆ ಅನ್ನ ಕೊಡ್ದಂಗೆ, ನೀರು ಕೊಡ್ದಂಗೆ ಊರ್ನಾಚೆ ಇಟ್ಟಿ ಮುಟ್ಟಬಾರದ ಜನ ಅಂತ ಇಟ್ಟಿದ್ರಲ್ಲ, ನೀವೆಂತ ಮುಟ್ಟಾಳ್ರು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಈ ದೇಶದಲ್ಲಿ 6000ಕ್ಕೂ ಹೆಚ್ಚು ಜಾತಿಗಳನ್ನ ಮಾಡಿಕ್ಕಿ, ಹತ್ತಾರು ಧರ್ಮಗಳನ್ನ ಮಾಡಿಕ್ಕಿ, ನೂರಾರು ಭಾಷೆಗಳನ್ನು ಮಾಡಿಟ್ಟು, ಒಬ್ಬರೊಬ್ರು ಕೂಡ ಜಾತಿ ಹೆಸರಿನಲ್ಲಿ, ಭಾಷೆ ಹೆಸರಿನಲ್ಲಿ, ಧರ್ಮದ ಹೆಸರಲ್ಲಿ ಬಡಿದಾಡುವಂತ ಸಂಘರ್ಷವನ್ನ ಮಾಡಿ ಮನುಷ್ಯರು ಮನುಷ್ಯರನ್ನ ಮುಟ್ಟದಂತಹ ಒಂದು ಮನುಷ್ಯ ವಿರೋಧಿ ಕೆಲಸವನ್ನ ಮಾಡಿದ್ರಲ್ಲ, ಮನುಷ್ಯ ಮನುಷ್ಯನನ್ನ ಮುಟ್ಟೋದಕ್ಕೆ, ಮನುಷ್ಯನ ಮನುಷ್ಯನನ್ನ ಪ್ರೀತಿಸೋದಕ್ಕೆ, ಮನುಷ್ಯನ ಮನುಷ್ಯನ ತಪ್ಪುವಂತ ಕೆಲಸವನ್ನ ಮಾಡಿದಂತ ಮನುಷ್ಯತ್ವ ಇರುವಂತ ಮಹಾಮನುಷ್ಯ ಅವರೇ ಅಂಬೇಡ್ಕರ್. ಆದ್ದರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ತಲೆ ಮೇಲೆ ಹೊತ್ಕೊಂಡು ಮೆರೆಸೋದಲ್ಲ, ಅವ್ರ ಮಾರ್ಗದಲ್ಲಿ ನಡೆದ್ರೆ ಸಾಕು. ಅವ್ರು ಹೇಳಿದ ತತ್ವ ಸಿದ್ಧಾಂತಗಳನ್ನ ಅಳವಡಿಸ್ಕೊಂಡ್ರೆ ಈ ದೇಶದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಮನುಷ್ಯ ಭಾರತ ದೇಶ ಬಹುದೊಡ್ಡ ಅಭಿವೃದ್ಧಿ ದೇಶ ಆಗ್ತದೆ ಇಡೀ ಜಗತ್ತಲ್ಲಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಬಾಬಾ ಸಾಹೇಬ್ರು ಹೇಳಿದ್ರು, ಅವ್ರ ಕೊನೆಯ ಆಸೆ, ಈ ದುಡಿಯುವ ಜನ, ನನ್ನ ಜನ ಆಳುವ ವರ್ಗ ಆಗ್ಬೇಕು. ನಿಮ್ಮ ಎಲ್ಲ ವಿಮೋಚನೆ ನಿಮ್ಮ ರಾಜಕೀಯದಲ್ಲಿದೆ, ನೀವು ಆಳುವ ಅಧಿಕಾರದಲ್ಲಿದೆ. ಈ ದೇಶವನ್ನ ಆಳುವಂಥದ್ದು. Go and write on your walls that you shall be the rulers of India independent. ನಿಮ್ಮ ಮನೆಯ ಗೋಡೆ ಮೇಲೆ ಬರ್ಕೊಳ್ಳಿ, ನೀವು ಆಳಕ್ಕೆ, ಈ ದೇಶವನ್ನು ಆಳಕ್ಕೆ ಅಂತ ಹುಟ್ಟಿರೋದು ಅಂತ ಘಂಟಾಘೋಷವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಮಗೆ ಕಿವಿ ಮಾತನ್ನ, ಕೊನೆ ಮಾತುಗಳನ್ನು ಹೇಳಿದ್ರು. ಆದ್ರೆ ನಮ್ಮ ಜನಗಳು ಹಣಕ್ಕೆ, ಎಂಡಕ್ಕೆ ಮತವನ್ನ ಮಾರ್ಕೊಂತ ಇದ್ದೀರಾ. ನಿಮ್ಮನ್ನ ಆಳೋ ಅಂತ ಪಕ್ಷಗಳು, ನಿಮ್ಮ ಆಳೋ ಅಂತ ಸರ್ಕಾರಗಳು ಶ್ರೀಮಂತರ ಸರ್ಕಾರಗಳು, ಬಂಡವಾಳಶಾಹಿಗಳು ಅಂತ ಸರ್ಕಾರಗಳು ಒಂದೊಂದು ಚುನಾವಣೆಗೆ 100 ಕೋಟಿ, 50 ಕೋಟಿಯನ್ನ ಖರ್ಚು ಮಾಡ್ತಾ ಇದ್ದಾರೆ. ಎಲ್ಲಿಂದ ಬಂತು ಹಣ ನಿಮ್ಮದು? ಅಧಿಕಾರದಲ್ಲಿ ವಿಧಾನಸೌಧದಲ್ಲಿ ಕೂತ್ಕೊಂಡು ನಿಮ್ಮ ಮಕ್ಕಳು ಒಂದು ಶಾಲೆಗೆ ಹೋದ್ರೆ ನೀವು ಡೊನೇಷನ್, ಲಕ್ಷ ಲಕ್ಷ ಡೊನೇಷನ್ ಕೊಟ್ಟು ಶಿಕ್ಷಣವನ್ನು ಕೊಡಬೇಕಾಗ್ತದೆ. ನಿಮ್ಮ ಮಕ್ಕಳುಗಳು ಶಾಲೆಗೆ ಸೇರಿಸಕ್ಕಾಗ್ತಾ ಇಲ್ಲ. ನಿಮ್ಮ ಮಕ್ಕಳುಗಳು ನಿರುದ್ಯೋಗ ಉದ್ಯೋಗಕ್ಕೆ ಹೋಗ್ತಾ ಇಲ್ಲ. ಅವ್ರ ನಿರುದ್ಯೋಗ ಹೆಚ್ಚಿದೆ. ಬೆಲೆಗಳನ್ನು ಏರಿಸಿದ್ದಾರೆ, ದಿನಸುಗಳನ್ನು ಏರಿಸಿದ್ದಾರೆ. ತಿನ್ನೋ ಇಡ್ಲಿ ಮೇಲೆ, ತಿನ್ನೋ ಅನ್ನದ ಮೇಲೆ, ನಿಮ್ಮ ಗ್ಯಾಸ್ ಸಿಲಿಂಡರ್ಗಳ ಮೇಲೆ, ಪೆಟ್ರೋಲ್ ಡೀಸೆಲ್ ಮೇಲೆ GSTಗಳನ್ನ, ತೆರಿಗೆಯನ್ನ ಹಾಕಿ ದೇಶವನ್ನ ಸುಲಿಗೆ ಮಾಡ್ತಾ ಇದ್ದಾರೆ. ಬಡವರನ್ನ ಬಡವರನ್ನಾಗಿ ಮಾಡ್ತಾ ಇದ್ದಾರೆ. ಶ್ರೀಮಂತರು ಶ್ರೀಮಂತರಾಗಿ ಬೆಳೀತಾ ಇದ್ದಾರೆ. ಅವರ ಹಣಗಳು ದುಪ್ಪಟ್ಟಾಗ್ತಾ ಇದೆ, ಅವರ ಶ್ರೀಮಂತಿಕೆ ದುಪ್ಪಟ್ಟಾಗ್ತಾ ಇದೆ. ನಾವು ಯೋಚನೆ ಮಾಡಬೇಕಾಗಿದೆ. ಚಿನ್ನದ ಮೇಲೆ, ವಜ್ರದ ಮೇಲೆ, ಬಂಗಾರದ ಮೇಲೆ ತೆರಿಗೆಯನ್ನು ಇಳಿಸಿದ್ದಾರೆ. ನಿಮ್ಮ ಮಕ್ಕಳು ಓದುವಂತ ಪುಸ್ತಕ, ಪೆನ್ಸಿಲ್ಲು, ನೀವು ಆಹಾರ ದಿನಸಿ ಮೇಲೆ ತೆರಿಗೆಯನ್ನು 18ಕ್ಕೂ ಹೆಚ್ಚು ಏರಿಸಿದ್ದಾರೆ. ಅಂದ್ರೆ ಈ ದೇಶದಲ್ಲಿ ಇರ್ತಕ್ಕಂಥ ಬಡವರನ್ನ ಸುಲಿದು ತಿನ್ನುವಂಥವ್ರು, ಬಡವರನ್ನ ರಕ್ತವನ್ನ ಕುಡಿದು ಬದುಕಂತವ್ರು ಶ್ರೀಮಂತರ ವರ್ಗ. ಆ ವರ್ಗ ಯಾವುದು ಅನ್ನೋದನ್ನು ಯೋಚನೆ ಮಾಡ್ಬೇಕಾಗಿದ್ದು ನಾವು. ಆ ವರ್ಗ ಯಾವುದಂದ್ರೆ, ಈ ದೇಶದಲ್ಲಿ 200 ವರ್ಷಗಳಿಗೂ ಹೆಚ್ಚು ಆಡಳಿತವನ್ನು ಮಾಡಿದಂತ ಬ್ರಿಟಿಷ್ನವರು ಏನಿದ್ರು, ಈ ದೇಶವನ್ನ ತೊರೆದು ಅವರು ಇಲ್ಲಿಂದ ಇಂಗ್ಲೆಂಡ್ ಹೋಗುವಾಗ, ವಿದೇಶಿಯರು ಇಲ್ಲಿಂದ ಹೋಗುವಾಗ ಬ್ರಿಟಿಷ್ನವರು ಅವ್ರ ಜೊತೆಗೆ ಶ್ರೀಮಂತರು ಹೋಗ್ಲಿಲ್ಲ. ವಿದೇಶದ ಶ್ರೀಮಂತರು ಇಲ್ಲೇ ಉಳ್ಕೊಂಡ್ಬಿಟ್ರು. ಆ ಶ್ರೀಮಂತರೇ ಇವತ್ತು ಕೋಟಿ ಕೋಟಿ ಹಣವನ್ನ ಮಾಡಿ ಅವರೇ ಅಧಿಕಾರವನ್ನು ಹಿಡ್ಕೊಂಡಿದ್ದಾರೆ. ಈ ರಾಜಕಾರಣಿಗಳು ಏನಿದ್ದಾರೆ, ಇವರು ಶ್ರೀಮಂತರ ದಳ್ಳಾಳಿಗಳು. ಚುನಾವಣೆಗೆ ಕೋಟಿ ಕೋಟಿ ಹಣವನ್ನ ಶ್ರೀಮಂತರಿಂದ, ಕಾರ್ಪೊರೇಟ್ ಕಂಪನಿಗಳಿಂದ ಹಣವನ್ನ ತಗೊಂಡು ಚುನಾವಣೆಯಲ್ಲಿ ಗೆದ್ದು ಮತ್ತೆ ನಿಮ್ಮ ರಕ್ತವನ್ನ ಕುಡಿಯುವಂತ, ರಕ್ತವನ್ನ ಹೀರುವಂತ ತಿಗಣೆ ಕೆಲಸವನ್ನ, ಜಿಗಣೆ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ವಿದ್ಯಮಾನವನ್ನ ಅರ್ಥ ಮಾಡ್ಕೋಬೇಕಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ತತ್ವ ಸಿದ್ಧಾಂತಗಳನ್ನ ನೀವು ಓದಬೇಕಾಗ್ತದೆ, ತಿಳ್ಕೊಬೇಕಾಗ್ತದೆ. ಆ ಮೂಲಕ ಈ ದೇಶವನ್ನು ವಿಮೋಚನೆ ಮಾಡ್ಬೇಕಾಗ್ತದೆ. ನೀವು ವಿಮೋಚನೆ ಮಾಡ್ಬೇಕಾದ್ರೆ, ಇದೆಲ್ಲ ಮಾಡ್ಬೇಕಾದ್ರೆ ನಿಮ್ಮ ಮಕ್ಕಳುಗಳನ್ನ ಶಿಕ್ಷಿತರನ್ನಾಗಿ ಮಾಡ್ಬೇಕು, ವಿದ್ಯಾವಂತರನ್ನಾಗಿ ಮಾಡ್ಬೇಕು, ವಿದ್ಯೆ ಕಡೆ ಹೊರಳಬೇಕು. ಎಷ್ಟೇ ಕಷ್ಟ ಇದ್ರೂ ಮಕ್ಕಳನ್ನ ಶಾಲೆಯಿಂದ ಬೀಳಿಸಬಾರ್ದು. ಆ ಮೂಲಕ ನೀವು ಸಂಘ ಸಂಸ್ಥೆಯಲ್ಲಿ ಸೇರಿ ವಿಚಾರವನ್ನ, ವಿದ್ಯೆ ವಿನಿಮಯ ಮಾಡ್ಕೊಳ್ಳೋದ್ರ ಮೂಲಕ, ವಿಚಾರ ವಿನಿಮಯ ಮಾಡೋದ್ರ ಮೂಲಕ ನೀವು ನಿಮ್ಮ ಬದುಕನ್ನ ಕಟ್ಕೋಬೇಕು, ನಿಮ್ಮ ಜೀವನವನ್ನ ಕಟ್ಕೋಬೇಕು. ಸಾರ್ಥಕ ಜೀವನವನ್ನ ಮಾಡಬೇಕಾದ್ರೆ ಬುದ್ಧ, ಬಸವ, ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನ ತಿಳ್ಕೊಳ್ಳೋದ್ರ ಮೂಲಕ ನೀವು ಯೋಚನೆಯನ್ನು ಮಾಡ್ಬೇಕಾದ್ರೆ, ಬಾಬಾ ಸಾಹೇಬ್ ಕೊನೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾರೆ. ವರ್ಷಗಳಿಂದ ಪೂಜೆ ಮಾಡುವಂತ ನೂರಾರು ದೇವರುಗಳು ಏನಿದ್ದಾವೆ, ನೀವು ಪೂಜೆ ಮಾಡೋ ನೂರಾರು ದೇವರುಗಳೇನಿದ್ದಾವೆ, ಸಹಸ್ರಾರು ದೇವರುಗಳೇನಿದ್ದಾವೆ, ಆ ದೇವರುಗಳಿಗೆ ನೀವು ನಿಮ್ಮ ವಿಮೋಚನೆಗೋಸ್ಕರ, ನಿಮ್ಮ ಕಷ್ಟ ಕಾರ್ಪಣ್ಯಗೋಸ್ಕರ, ನಿಮ್ಮ ನೋವನ್ನ ಬಿಡುಗಡೆಗೋಸ್ಕರ ಬೇಕಾದಷ್ಟು ಪೂಜೆ ಮಾಡಿದ್ದೀರಿ. ಆದ್ರೆ ನಿಮ್ಮ ಬಿಡುಗಡೆ ಆಗಿಲ್ಲ. ನಿಮ್ಮ ಬಿಡುಗಡೆ ಏನಾದರೂ ಆಗ್ಬೇಕಾದ್ರೆ ನೀವು ಶಿಕ್ಷಣದಿಂದ ಮಾತ್ರ ಮಾತ್ರ ಸಾಧ್ಯ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ. ಯಾವುದೇ ದೇವರು ದೇವರು ಗುಡಿ ಗುಂಡಾರದಿಂದ ವಿಮೋಚನೆ ಸಾಧ್ಯ ಇಲ್ಲ. ನೀವು ನಿಮ್ಮ ಮಕ್ಕಳಿಗೆ ಕೊಡುವಂತ ಶಿಕ್ಷಣದಿಂದ ಮಾತ್ರ ನೀವು ಮೋಚನೆ ಅನ್ನೋ ಮಾತನ್ನ ಹೇಳಿದಂತಹ ಒಬ್ಬ ಮನುಷ್ಯತ್ವ ಇರುವಂತಹ ಮಹಾಮಾನವ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತ್ಯೋತ್ಸವದ ಆಚರಣೆ ಮಾಡಿದ್ದೀರಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಜೈ ಭೀಮ್, ಜೈ ಭಾರತ್.